ಫ್ರೆಂಡ್ಸ್, ಇವತ್ತು ನಾನು ಹಸಿಮೆಣಸಿನ್ಕಾಯಿಂದ ಚಿಕನ್ ಫ್ರೈ ಮಾಡೋದು ಹೆಂಗೆ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಈ ಚಳಿ ಚಳಿಗೆ ಬಿಸಿ ಬಿಸಿಯಾದ ಸ್ಪೈಸಿ ಚಿಕನ್ ಫ್ರೈ ಈ ಬ್ಯಾಂಗ್ಳೂರಲ್ಲಿರೋ ಇವಾಗ ಚಳಿಗೆ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ. ಮನೇಲಿರೋ ಕಮ್ಮಿ ಐಟಮ್ ಇಂದ ನಾವು ಮಾಡ್ಬೇಕಾಗಿರೋ ಚಿಕನ್ ಫ್ರೈನ ತುಂಬಾ ಈಸಿಯಾಗಿ ಮಾಡ್ಬೋದು. ಜಾಸ್ತಿ ಇದಕ್ಕೆ ಏನು ಮಸಾಲೆ ಐಟಮ್ ಎಲ್ಲ ಏನು ಬೇಕಾಗಿಲ್ಲ. ಸೊ ಇವಾಗ ನಾವು ವಿಡಿಯೋನ ಮುಂದುವರ್ಸೋಣ. Let's start. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟಾರ್ಟ್ ಮಾಡೋಣ. ಇಲ್ಲಿ ಹಾಫ್ ಕೆಜಿ ಚಿಕನ್ ತಗೊಂಡಿದ್ದೀನಿ. ಇದು ಲೆಗ್ ಪೀಸ್ ಅಲ್ಲಿ ನಾನು ತಗೊಂಡಿರೋದು ಹಾಫ್ ಕೆಜಿ ಚಿಕನ್. ಸೊ ಎರಡು ಪೀಸನ್ನು ಮಾಡ್ಸಿದ್ದೀನಿ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ನಮಗೆ. ಇವಾಗ ಇದನ್ನ ಒಂದ್ ಎರಡು ಸರಿ ನಾನು ನೀರಲ್ಲಿ ವಾಶ್ ಮಾಡ್ಕೋಬೇಕು. ಇದು ಒಂದ್ ಎರಡು ಸರಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಸ್ಟವ್ ಅಂಟಿಸ್ಬಿಟ್ಟು ಒಂದು ಬಾಣ್ಲಿಯನ್ನು ಇಟ್ಟಿದ್ದೀನಿ. ಈ ಬಾಣ್ಲಿಯಲ್ಲಿ ಇವಾಗ ನಾನು ಸ್ವಲ್ಪ ಆಯಿಲ್ ಅನ್ನೋದು ಹಾಕೋತೀನಿ. ಚಿಕನ್ ಫ್ರೈ ಬೇಕಾಗಿರೋದನ್ನ ನಾನು ಇವಾಗ ಚಿಕನ್ ಫ್ರೈ ಬೇಕಾಗಿರೋದು ನಾನು ಆಯಿಲ್ ಅನ್ನು ಹಾಕೊಂಡಿದ್ದೀನಿ. ಇದರಲ್ಲಿ ಇವಾಗ ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನಾನು ಎಣ್ಣೆ ಬಿಸಿ ಆಗಿದೆ. ಇವಾಗ ನಾನು ಜೀರಿಗೆಯನ್ನ ಸ್ವಲ್ಪ ಹಾಕೋತಾ ಇದ್ದೀನಿ ಇದರಲ್ಲಿ. ಇಲ್ಲಿ ಬಂದು ಬೆಳ್ಳುಳ್ಳಿ ಚಿಕ್ಕದು ಎರಡು ಪೀಸ್ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ, 4ರಿಂದ 5 ತಗೋಬೇಕು ಕರ್ಬೇವಿನ ಸೊಪ್ಪು. ಮೀಡಿಯಮ್ಸು ಚಿಕ್ಕ ಸೈಜಲ್ಲಿ ಬಂದು 2 ಈರುಳ್ಳಿ ತಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಇವಾಗ ಎಣ್ಣೆಲಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಬ್ರೌನ್ ಶೇಡ್ ಬರೋವರೆಗೂ. ಈಗ ಇಲ್ಲಿ ಹಾಕಿರೋ ಈರುಳ್ಳಿ ಬಂದು ಎಲ್ಲ ಚೆನ್ನಾಗಿ ಇವಾಗ ಬ್ರೌನಿಶ್ ಆಗಿದೆ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಅದನ್ನೊಂದು ಚೂರು ಫ್ರೈ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಅದು ಸ್ವಲ್ಪ ಒಂದು 2 ಮಿನಿಟ್ಸ್ ನಾವು ಅದನ್ನ ಚೆನ್ನಾಗಿ ಫ್ರೈ ಮಾಡಿ, ಅದಾದ್ಮೇಲೆ ನಾವು ತೊಳೆದಿಟ್ಕೊಂಡಿರೋ ಚಿಕನ್ನ ಇದ್ರಲ್ಲಿ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಅದನ್ನ. ಈ ಲೆಗ್ ಪೀಸ್ ಇದ್ರೆ ನಮಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಬರುತ್ತೆ. ಈಗ ಚಿಕನ್ ಹಾಕಿದ್ದೀನಲ್ಲ, ಚಿಕನ್ ಹಾಕಿರೋದ್ರಿಂದ ಇಲ್ಲಿ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೋಬೇಕಾಗತ್ತೆ. ಇಲ್ಲಿ ಟೇಸ್ಟಿಗೆ ಬೇಕಾಗಿರುವಷ್ಟು ನಮಗೆ ಸಾಲ್ಟ್ ಬೇಕಾದ್ರೆ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇವಾಗ ಹಾಕಿರೋ ಈ ಸಾಲ್ಟ್ಗೆ ಇದಕ್ಕೆಲ್ಲಾನು ಇರೋ ಈ ಚಿಕನ್ ಅಲ್ಲಿರೋ ವಾಟರ್ ಅಂಶ ಎಲ್ಲ ನಮ್ಗೆ ಹೊರಗಡೆ ಬರಬೇಕು. ಆ ಬರೋ ವಾಟರ್ ಅಂಶದಲ್ಲ ಅದರಲ್ಲೇ ನೀರಲ್ಲಿ ನಾವು ಈ ಚಿಕನ್ ನ ಫ್ರೈ ಮಾಡ್ಕೋಬೇಕು. ಎಕ್ಸ್ಟ್ರಾ ನೀರ್ ಅನ್ನೋದನ್ನ ಏನು ಆಡ್ ಮಾಡಕ್ ಹೋಗಬೇಡಿ. ಸೊ ಇದನ್ನೇ ಮೀಡಿಯಂ ಸ್ಲಿಮ್ ಅಲ್ಲಿ ಇಟ್ಕೊಂಡು ನೀವು ಅದನ್ನ ಒಂದು 5ರಿಂದ 10 ನಿಮಿಷ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಒಂದು ಪ್ಲೇಟ್ ಅನ್ನೋದು ಮುಚ್ಚಿಬಿಟ್ಟು ಬಿಟ್ಬಿಡಿ ಒಂದು 10 ನಿಮಿಷ, ಅದು ಚೆನ್ನಾಗಿ ಬಾಯ್ಲ್ ಆಗುತ್ತೆ ಒಳಗಡೆ. ಚಿಕನು ಇವಾಗ 10 ನಿಮಿಷ ಇದೆ ನಮಗೆ ಟೈಮು, ಚಿಕನ್ ಬಾಯ್ಲ್ ಆಗ್ತಿದೆ. ಅಷ್ಟರಲ್ಲಿ ನಾವು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಇಲ್ಲಿ ಮೆಣಸಿನ್ಕಾಯಿ ನಾನು 10ರಿಂದ 15 ಒಳಗಡೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಮತ್ತೆ ಶುಂಠಿ ಒಂದು ಚಿಕ್ಕ ಪೀಸ್ ಅಷ್ಟು ಶುಂಠಿ ತಗೊಳ್ಳಿ, ಕೊತ್ತಂಬರಿ ಒಂಚೂರು ತಗೊಳ್ಳಿ, ಮತ್ತೆ ಪುದೀನ ತಗೊಳ್ಳಿ, ಆಮೇಲೆ 1/4 ಟೀ ಸ್ಪೂನ್ ಅಷ್ಟು ಜೀರಾ ತಗೊಳ್ಳಿ. ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದ್ಸರಿ ಮಿಕ್ಸಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ ಮಿಕ್ಸಿಯಲ್ಲಿ. ಅದನ್ನ ಇವಾಗ ನಾವು ಅದ್ರಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ಮಿಕ್ಸಿಯನ್ನು ಹೊಡೆಯೋಣ.
ಆಗಿದೆ, ನೋಡೋಣ. ಈಗ ನೋಡ್ಬೋದು, ಈ ಚಿಕನ್ ಇಲ್ಲಿರೋ ನೀರೆಲ್ಲ ಫುಲ್ಲಾಗಿ ಹೊರಗಡೆ ಬಂದಿದೆ. ಸೊ ಇಲ್ಲಿರೋ ನೀರಿಗೆ ಇವಾಗ ಈ ಚಿಕನ್ ಅಲ್ಲಿಗೆ ನಾವು ಮಸಾಲ ಅನ್ನೋದು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಆವಾಗಲೇ ನಮಗೆ ಈ ಚಿಕನ್ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರೋದು. ಇವಾಗ ನಾವು ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಆವಾಗಲೇ ನಾನು ನಿಮಗೆ ತೋರಿಸ್ಕೊಟ್ಟಿದ್ದ ಮಸಾಲಾನ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ನ ಇವಾಗ ತುಂಬಾ ನುಣ್ಣಗೆ ಮಾಡ್ಕೋಬಾರ್ದು. ಸೊ ಈ ತರ ಅರ್ಧಂಬರ್ಧ ನುಣ್ಣಗಿದ್ರೆ ಸಾಕು. ಇದನ್ನ ನಾವು ಇದೇ ಚಿಕನ್ಗೆ ಇವಾಗ ಸ್ವಲ್ಪ ನೀರಿರ್ಬೇಕಾದ್ರೇನೆ ಆ ಮಸಾಲ ಅನ್ನೋದು ಇದನ್ನ ಹಾಕೋಬಿಡೋಣ. ಇದರಲ್ಲಿ 1 ಸ್ಪೂನ್ ಧನಿಯಾ ಪೌಡರ್ ಹಾಕೋಬೇಕಾಗತ್ತೆ. 1/4 ಟೀ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ ಹಾಕೊಳ್ಳಿ. ಇದ್ರ ಜೊತೆಗೆ 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ ಪೌಡರ್ ಹಾಕೊಳ್ಳಿ. ಯಾಕಂದ್ರೆ ಮುಂಚೆನೆ ನೀವು ಜೀರಾ ಹಾಕಿರ್ತೀರ, ಸೊ ಅದಕ್ಕೋಸ್ಕರ ಸ್ವಲ್ಪ ಜೀರಾನ ಒಂಚೂರು ಕಮ್ಮಿನೇ ಹಾಕೊಳ್ಳಿ. ಇದು home made garam masala powder. So ಮನೇಲೆ ನಾವು ತಯಾರು ಮಾಡಿ ಇಟ್ಕೊಂಡಿರೋದು. ಇದನ್ನ 2 ಸ್ಪೂನ್ ಹಾಕೋತೀನಿ ನಾನು. ನಿಮ್ಮ ಹತ್ರ ಇದ್ರೆ ನೀವು ಹಾಕೊಳ್ಳಿ, ಇಲ್ಲ ಅಂತಂದ್ರೆ ನೀವು ನಾರ್ಮಲ್ ಗರಂ ಮಸಾಲ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಹಾಕಿದ್ಮೇಲೆ ಒಂದ್ಸರಿ ಚೆನ್ನಾಗಿ ಇದನ್ನ ಅಡಿಯಿಂದ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ನೀರು ಇರ್ಬೇಕಾದ್ರೇನೆ ನಾವು ಮಸಾಲೆ ಹಾಕಿರ್ತೀವಲ್ವಾ, ಸೊ ಚೆನ್ನಾಗಿ ಚಿಕನ್ಗೂ ಆ ನೀರಿಗೆ ಮಿಕ್ಸ್ ಆಗ್ಬೇಕು ಮಸಾಲೆ. ಆ ತರ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಇದನ್ನ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಚಿಕನ್ಗೆ. ಸೊ ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸ್ಟವ್ನ ಪ್ಲೇಟ್ ಮುಚ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ನಾವು ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ಪ್ಲೇಟ್ ಮುಚ್ಬಿಡೋಣ ನಾವು. ಒಂದು 5 ನಿಮಿಷ ಆದ್ಮೇಲೆ ನೋಡೋಣ. ಇದು ಸ್ಟವ್ ಬಂದು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಈಗ 5 ನಿಮಿಷ ಆಗಿದೆ. ಸೊ 5 ನಿಮಿಷ ಆದ್ಮೇಲೆ ಇವಾಗ ಪ್ಲೇಟ್ ತೆಗೆದು ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಈಗ ನೀರಿನ ಅಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ಚೆನ್ನಾಗಿ ಮಸಾಲೆ ಮಿಕ್ಸ್ ಆಗಿದೆ. ಈಗ ಚಿಕನ್ ನೋಡ್ಬೋದು, ಎಷ್ಟು ಸ್ಪಾಂಜಿಯಾಗಿ ಜ್ಯೂಸಿಯಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಚೆನ್ನಾಗಿ ಬೆಂದಿದೆ ಇವಾಗ ಚಿಕನ್. ಆದ್ರೆ ಇಲ್ಲಿರೋ ನೀರಲ್ಲೇ ನಾವು ಮತ್ತೆ ಸ್ವಲ್ಪ ಆಯಿಲ್ ಹಾಕಿದ್ದೀವಿ ಸ್ಟಾರ್ಟಿಂಗ್ ಅಲ್ಲಿ. ಆ ಚಿಕನ್ ಇಲ್ಲಿರೋ ನೀರೇ ನಮ್ಗೆ ಔಟ್ ಸೈಡ್ ಬಂದು ಚೆನ್ನಾಗಿ ಬೆಂದು ಚೆನ್ನಾಗೆ ಈಗ ಫ್ರೈ ಅನ್ನೋದಾಗಿದೆ. ನಮ್ಗೆ ಇವಾಗ ಇದ್ರಲ್ಲಿ ಒಂಚೂರು ಗ್ರೇವಿ ಕೂಡ ಸಿಗುತ್ತೆ. ಸೊ ಈ ಗ್ರೇವಿನಲ್ಲೇ ನಾವು ಅನ್ನನ ಬಿಸಿ ಬಿಸಿ ಅನ್ನದಲ್ಲಿ ತಿಂದ್ರೂ ಸೂಪರ್ ಆಗಿರುತ್ತೆ. ಈಗ ಒಂದ್ಸರಿ ಟೇಸ್ಟ್ ಮಾಡ್ತೀನಿ ಯಾವ ತರ ಇದೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ಸೊ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ, ಸೂಪರ್ ಆಗಿದೆ ಮಾತ್ರ ಟೇಸ್ಟ್ ಮಾತ್ರ. ಬಟ್ ಇವಾಗಿರೋ ಈ ಚಳಿಯಲ್ಲಿ ನಾವು ಇದನ್ನ ಮಾಡ್ಕೊಂಡ್ ತಿಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸ್ಪೈಸಿಯಾಗಿ ಬಿಸಿ ಬಿಸಿಯಾಗಿ ಅನ್ನದಲ್ಲೂ ಇದನ್ನ ಮಿಕ್ಸ್ ಮಾಡ್ಕೊಂಡ್ ತಿಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ತಪ್ಪದೆ ಇದನ್ನ ಒಂದ್ಸರಿ ಟ್ರೈ ಮಾಡಿ ತಿನ್ನಿ. ಇದು ಟೇಸ್ಟ್ ಯಾವ ತರ ಬಂದಿದೆ ಅಂತ ನೀವು ನೋಡ್ಬಿಟ್ಟು ನನಗೆ ಕಾಮೆಂಟ್ ಕೊಡಿ. ನಾನು ಇನ್ನೂ ಒಂದ್ ಸ್ವಲ್ಪ ವಿಡಿಯೋಗಳು ಮಾಡೋದಕ್ಕೆ ನನಗೂ ಒಂದ್ ಸ್ವಲ್ಪ ನಿಮ್ ಕಡೆಯಿಂದ ಸಹಕಾರ ಸಿಗುತ್ತೆ.
ಈ ತರ ಒಂದು ಚಿಕನ್ ಫ್ರೈನ ಯಾರು ಮಾಡೋದಿಲ್ಲ. ಸೊ ಇದು ನಾನು ಮಾಡ್ತಾ ಇರೋದು ಈ ಆಂಧ್ರ ಸ್ಟೈಲಲ್ಲಿ ಯಾವ ತರ ಮಾಡ್ತಾರೆ ಅನ್ನೋದನ್ನ, ಇದು ನಾಟಿ ಅಂದ್ರೆ ಮಸಾಲ, ನಾಟಿ ಮಸಾಲದಲ್ಲಿ ಯಾವ ತರ ಬರುತ್ತೆ ಚಿಕನ್ ಫ್ರೈ ಅನ್ನೋದು ನಾನು ನಿಮ್ಗೆ ತೋರ್ಸ್ಕೊಡ್ತಾ ಇರೋದು. ಈ ಲಾಸ್ಟ್ಗೆ ನಾನು ಸ್ವಲ್ಪ ಇಲ್ಲಿ ಕಸೂರಿ ಮೇಥಿನ ಒಂದ್ ಸ್ವಲ್ಪ ಹಾಕೊಳ್ಳಿ. ಇದನ್ನ ಹಾಕೊಂಡು ಇನ್ನೊಂದ್ಸರಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಇದನ್ನ. ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಒಂಚೂರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮೇಲೆಯಿಂದನೇ ಸ್ವಲ್ಪ ಹಾಕ್ಬಿಟ್ಟು ಅದನ್ನ ಇನ್ ಸ್ವಲ್ಪ ಒಂದ್ 5 ನಿಮಿಷ ಅದನ್ನ ಸ್ಲಿಮ್ಮಲ್ಲಿ ಇಟ್ಟು ಸ್ಟವ್ನ ಒಂದು ಪ್ಲೇಟ್ ಅನ್ನೋದು ಮುಚ್ಚಿಬಿಟ್ಟು ಅದನ್ನ ಒಂದ್ 5 ನಿಮಿಷ ಹಾಗೆ ಬಿಟ್ಟು ನೋಡಿದ್ರೆ ಈಗ ನಿಮಗೆ ಗೊತ್ತಾಗತ್ತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಿಕನ್ ಫ್ರೈ ಫುಲ್ಲು ನೀರೆಲ್ಲ ಹೋಗಿ ನಮ್ಗೆ ಗ್ರೇವಿ ಇದರಲ್ಲಿ ತುಂಬಾ ಡ್ರೈ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ. ಇದನ್ನ ನೋಡ್ತಿದ್ರೇನೆ ಯಾವಾಗ ಯಾವಾಗ ನಾನು ತಿಂತೀನೋ ಅಂತ ಅನ್ನಿಸ್ತಿದೆ. ನನ್ನ ಬಾಯಲ್ಲಿ ನನಗೆ ನೀರು ಉರಿತಾ ಇದೆ ಇದನ್ನ ನೋಡ್ತಾ ಇದ್ರೆ. ಈ ತರ ಒಂದು ಟೇಸ್ಟ್ ನೀವು ಕೂಡ ಮಾಡಿ ಟ್ರೈ ಮಾಡಿ ಮನೆಯಲ್ಲಿ ನೀವು ತಿಂದು ನೋಡಿ. 100% ಇದನ್ನ ನೀವು ಡೈಲಿ ತಿನ್ಬೇಕು ಅಂತ ಅನ್ಕೋತೀರಾ. ತುಂಬಾ ಜನ ಡ್ರಿಂಕ್ಸ್ ಮಾಡೋದಕ್ಕೆ ಸ್ಪೈಸಿ ಬೇಕು ಅಂತ ಅನ್ನೋರಿಗೆ ಇದನ್ನ ತಪ್ಪದೆ ಟ್ರೈ ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ. ಈಗ ನಾನು ಟೇಸ್ಟ್ ಮಾಡ್ತಿದ್ದೀನಿ ಯಾವ ತರ ಇದೆ ಅಂದ್ಬಿಟ್ಟು ಅಂತ ಒಂದ್ಸರಿ ನಿಮಗೆ ಟೇಸ್ಟ್ ಮಾಡಿ ನಾನು ತೋರಿಸ್ತೀನಿ. ಇದು ನೋಡೋದಕ್ಕೆ ಮಾತ್ರ ಡ್ರೈ ಅಂದ್ರೆ ಪೆಪ್ಪರ್ ಡ್ರೈ ಯಾವ ತರ ಬರುತ್ತೋ ಅದೇ ರೀತಿಯಲ್ಲೇ ಇರುತ್ತೆ ನೋಡಿ. ಇದ್ರಲ್ಲಿದೆ ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ, ತುಂಬಾ ಚೆನ್ನಾಗಿರುತ್ತೆ. ಪೆಪ್ಪರ್ ಡ್ರೈಕಿನ ಬೆಟರ್ ಟೇಸ್ಟ್ ಇದು. ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಬಾಯಲ್ಲಿ ನೀರು ಉರಿತಾ ಇದೆ ನನಗೆ.
1, 2, 3, and.
ನೋಡಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ ಈ ಟೇಸ್ಟು ಮತ್ತೆ ಮತ್ತೆ ತಿನ್ಬೇಕು ಅಂತ ಅನ್ಸ್ತಾ ಇದೆ ಇದನ್ನ. ಇದರಲ್ಲಿ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇದಕ್ಕೆ ಮಸಾಲ ಮಿಕ್ಸ್ ಆಗಿದೆ. ಇದನ್ನ ತಿಂತಿದ್ರೆ ಮತ್ತೆ ಮತ್ತೆ ತಿನ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿದು ಮಸಾಲ ಎಲ್ಲ ಅಷ್ಟು ಚೆನ್ನಾಗಿದೆ. ಇದು ನೀವು ರಸಮಲ್ಲಾಗ್ಲಿ ಸಾಂಬಾರಲ್ಲಾಗ್ಲಿ ತಿಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿದ್ದು. ಇವಾಗ ಮನೆಯಲ್ಲಿ ರಸಮ್ ಇರೋರು ಸಾಂಬಾರ್ ಮಾಡಿರೋರು ಏನಾದ್ರೂ ನೆಂಚ್ಕೊಳ್ಳೋದಕ್ ಬೇಕು ಅಂತ ತುಂಬಾ ಜನ ಅನ್ಕೊಂತಾರೆ. ಆವಾಗ ಇದನ್ನ ಪ್ರಿಪೇರ್ ಮಾಡ್ಕೊಂಡ್ರೆ ನಿಮ್ಗೆ ಜಸ್ಟ್ ಒಂದ್ 10ರಿಂದ 15 ನಿಮಿಷದ ಒಳಗಡೆ ಈ ಚಿಕನ್ ಫ್ರೈ ಅನ್ನೋದು ನಿಮ್ಗೆ ರೆಡಿ ಆಗ್ಬಿಡುತ್ತೆ. ಹಸಿ ಮೆಣಸಿನಕಾಯಿ ಸ್ಪೈಸಿ ತಿನ್ನೋರು ತುಂಬಾ ಚೆನ್ನಾಗಿ ತಿನ್ಬೋದು, ತುಂಬಾ ಚೆನ್ನಾಗೂ ತಿಂತಾರೆ, ಜಾಸ್ತಿನೂ ತಿಂತಾರೆ ತಿನ್ನೋರಾದ್ರೆ. ಯಾಕಂದ್ರೆ ಈ ಚಳಿಗೆ ಮಳೆ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ತಪ್ಪದೆ ನೀವು ಒಂದ್ಸರಿ ಇದನ್ನ ಟ್ರೈ ಮಾಡಿ. ಯಾಕಂತಂದ್ರೆ ಇದು ತುಂಬಾ ಜನ ಡ್ರಿಂಕ್ಸ್ ಮಾಡೋರ್ಗುನು ಇದನ್ನ ತಿನ್ಬೇಕು ಅಂತ ಏನಾದ್ರು ಅವ್ರು ಕೊಟ್ರೆ ಮಾತ್ರ ಅವ್ರು ಒಂದು ಚೂರು ಉಳಿಸಲ್ಲ, ಅಷ್ಟು ನೀಟಾಗಿ ಅದನ್ನ ತಿಂದು ಖಾಲಿ ಮಾಡ್ಬಿಡ್ತಾರೆ. ಸೊ ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.